ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ಇಲ್ಲೇ ತಂದು ನಾವು ಗಣಪತಿ ಕುಂದಿರ್ಸ್ಬೇಕು. ಇನ್ನು ಡೆಕೋರೇಷನ್ ಯಾವುದಾಗಿಲ್ಲ. ಫಸ್ಟ್ ಟೈಮ್ ಕ್ಯಾಪ್ ತೆಗೆದು ವಿಡಿಯೋ ಮಾಡ್ತಾ ಇದ್ದೀನಿ, ಯಾಕಂದ್ರೆ ನಾನು ಹೋದ ಟೈಮ್ ಗುಂಡು ಹೊಡ್ಸಿದ್ನಿ, ಅದಕ್ಕೋಸ್ಕರ. ಬನ್ನಿ, ಆಲ್ರೆಡಿ ಲೇಟ್ ಆಗೋಗಿದೆ. ಫಸ್ಟ್ ಗಣಪತಿ ತಂದು ಇಟ್ಬಿಡೋಣ ಇಲ್ಲಿ. ನಾನು ನಮ್ಮ ಅಳಿಯ ಗಣೇಶನ ತರಕ್ ಹೋಗ್ತಾ ಇದೀವಿ, ನೋಡ್ಕೋಬೋದು ನೀವು. ಸ್ವಲ್ಪ ರಶ್ ಎಲ್ಲ ಇತ್ತು, ನೋಡ್ಬೋದು. ಬೇರೆ ಗಣಪತಿನ ಪೂಜೆ ಮಾಡ್ತಾ ಇದ್ರು, ಅದಕ್ಕೋಸ್ಕರ ಸ್ವಲ್ಪ ರಶ್ ಇತ್ತು. ಅದಕ್ಕೆ ಸ್ವಲ್ಪ ನಾವು ವೇಟ್ ಮಾಡ್ತಾ ಇದ್ವಿ. ನೋಡಿ, ಆಲ್ಮೋಸ್ಟ್ ನಮ್ಮ ಗಣಪತಿನ ಪೂಜೆ ಮಾಡ್ತಾ ಇದ್ದೀನಿ. ದಕ್ಷಿಣೆ ಇಟ್ಟು ಇವಾಗ ಉದಿನ ಕಡ್ಡಿ ಬೆಳಗಿ ಪೂಜೆ ಮಾಡ್ತೀನಿ. ನೋಡ್ರಿ, ಆಲ್ಮೋಸ್ಟ್ ಎಲ್ಲ ಪೂಜೆ ಎಲ್ಲ ಆಯ್ತು.
ಪುಂಡಿ ಪಲ್ಯ.
ನೋಡ್ರಿ, ಆಲ್ಮೋಸ್ಟ್ ಎಲ್ಲ ಮನೆ ಹತ್ರ ಬಂದ್ವಿ. ಇವಾಗ ಸ್ಟಾರ್ಟಿಂಗ್ ಅಲ್ಲಿ ಗಣಪತಿಗೆ ಪೂಜೆ ಮಾಡ್ತಾರೆ, ಅದಕ್ಕೆ ಸ್ವಲ್ಪ ವೇಟ್ ಮಾಡ್ತಾ ಇದ್ವಿ. ನೋಡಿ, ಪೂಜೆ ಎಲ್ಲ ಆಯ್ತು, ಒಳಗಡೆ ಹೋಗ್ತಾ ಇದೀವಿ ಇವಾಗ. ಫಸ್ಟ್ ಟೈಮ್ ಸ್ವಲ್ಪ ಡೆಕೋರೇಷನ್ ಮಾಡೋದೆಲ್ಲ ಲೇಟ್ ಆಗಿತ್ತು. ನಮ್ಮಮ್ಮ ಬೇರೆ ಸಿಕ್ಕಾಪಟ್ಟೆ ಬೈತಾ ಇದ್ರು, ಯಾಕೆ ಸ್ವಲ್ಪ ನಿನ್ನೆ ಜರ್ನಿ ಮಾಡಿ ಟೈರ್ಡ್ ಆಗಿದ್ದೋಸ್ಕರ ಲೇಟ್ ಆಗಿದ್ದೆ. ಹಂಗಾಗ್ಬಿಟ್ಟು ಸ್ವಲ್ಪ ಡೆಕೋರೇಷನ್ ಮಾಡಿದ್ದಿಲ್ಲ, ಹಾಗೆ ಗಣೇಶನ ಕುಂದಿರ್ಸ್ತಾ ಇದ್ವಿ. ಗಣಪತಿ ಇಟ್ಟಿದ ಮೇಲೆ ಇವಾಗ ಡೆಕೋರೇಷನ್ ಸ್ಟಾರ್ಟ್ ಮಾಡಬೇಕು ಫ್ರೆಂಡ್ಸ್. ಫಸ್ಟು ಪಟಾಕಿ ಹೊಡೆದೆ. ಇವಾಗಿಂದ ಸ್ವಲ್ಪ ಡೆಕೋರೇಷನ್ ಸ್ಟಾರ್ಟ್ ಮಾಡಬೇಕು, ಬೇಗ ಮುಗಿಸ್ಬೇಕು. ಫ್ರೆಂಡ್ಸ್, ನೀವು ನೋಡ್ಕೊಳ್ಳಿ ಡೆಕೋರೇಷನ್ ಯಾವ ರೀತಿ ಮಾಡ್ತೀನಂತ, ಯಾಕೆ ನಿಮಗೂ ಒಂದು ಐಡಿಯಾ ಬರುತ್ತೆ. ನೆಕ್ಸ್ಟ್ ಟೈಮ್ ನೀವೇನಾದ್ರು ಮಾಡ್ತಾ ಇದ್ರೆ ಒಂದು ಐಡಿಯಾ ಬರುತ್ತೆ ನಿಮ್ಗೆ ಮಾಡೋಕ್ಕೆ. ಫುಲ್ ವಿಡಿಯೋನ ನೋಡಿ ಫ್ರೆಂಡ್ಸ್, ಗೊತ್ತಾಗುತ್ತೆ. Friends, already first step decoration complete ಆಯಿತು. ಇವಾಗ ಸೆಕೆಂಡ್ ಸ್ಟೆಪ್, ನಾವು ಸೀರೆ ಹಾಕಿರ್ತೀವಲ್ಲ, ಅಲ್ಲೆಲ್ಲ ಲೈಟಿಂಗ್ಸ್ ಎಲ್ಲ ಹಾಕಬೇಕು. ನೋಡ್ಕೊಳ್ಳಿ ಯಾವ ರೀತಿ ಅಂತ ನಿಮಗೆ ತೋರಿಸ್ತೀನಿ. ಲೈಟಿಂಗ್ಸ್ ಎಲ್ಲ ಹಾಕೋದನ್ನ ನೋಡಿ, ಲೈಟಿಂಗ್ಸ್ ಎಲ್ಲ ಹಾಕ್ತಾ ಇದ್ದೀನಿ. ಈ ವರ್ಷ ಏನು ಖುಷಿಯಪ್ಪ ಅಂದರೆ ನನ್ನ ಮಗಳು ನಮ್ಮ ಮನೇಲೇ ಇದ್ರು, ಅದೇ ಒಂಥರ ಖುಷಿ.
ಕೈ ಬೀಸಿ ಹುಡುಕಿ ಬಂದೆ ಕಂಬನಿ ಕೊಳದೊಳಗೆ.
ನನ್ನ ಮಗಳು ಅಪ್ಪ ಅಪ್ಪ ಅಂತ ಇದ್ಲು, ತುಂಬಾನೇ ಖುಷಿ ಆಗ್ತಾ ಇತ್ತು. ಸ್ವಲ್ಪ ಲೈಟಿಂಗ್ಸ್ ಸರ ಹಾಕೋದೇ ಸ್ವಲ್ಪ ಕಷ್ಟ ಆಗೋದು ಫ್ರೆಂಡ್ಸ್ ಇಲ್ಲಿ. ಜೊತೆಗೆ ನಮ್ಮಮ್ಮ ಬೇರೆ ಸ್ವಲ್ಪ ಸಪೋರ್ಟ್ ಮಾಡ್ತಾ ಇದ್ರು, ಬೇಗ ಮುಗಿಸ್ಬೇಕಾಗಿತ್ತು, ಯಾಕಂದ್ರೆ ಟೈಮ್ ಆಲ್ರೆಡಿ ಆಗೋಗಿತ್ತು, ಅದಕ್ಕೋಸ್ಕರ. ನೋಡ್ರಿ, ಅವರೇ ಎಲ್ಲ ನನಗೆ ಸ್ವಲ್ಪ ಸಪೋರ್ಟ್ ಮಾಡ್ತಾ ಇದ್ರು. ಸ್ವಲ್ಪ ಅವಾಗಿಂದ ನಾ ಇಟ್ಟರು ಗಣೇಶ ನಿಮಗೆ ಕಾಣ್ತಾ ಇಲ್ಲ, ಅದಕ್ಕೋಸ್ಕರ ತೋರಿಸ್ತಾ ಇದೀನಿ. ಯಾಕಂದ್ರೆ ಲೈಟ್ ಹಾಕಿರ್ತೀವಲ್ಲ, ಲೈಟಿಗೋಸ್ಕರ ಅದು ಕಾಣಿಸಲ್ಲ, ಫೋಕಸ್ ಆಗುತ್ತಲ್ಲ ಲೈಟು, ಹಂಗಾಗಿ ಕಾಣಲ್ಲ ಅದು. ಇವಾಗ ತೋರಿಸ್ತೀನಿ ನೋಡಿ ನಿಮಗೆ ನಮ್ಮ ಗಣಪತಿ ಯಾವ ಥರ ರೆಡಿ ಆಗಿದೆ ಅಂತ. ಡೆಕೋರೇಷನ್ ಎಲ್ಲ ನೋಡ್ಬೋದು. ಆ ಕಡೆ ಈ ಕಡೆ ನೀವೆಲ್ಲ ಪೋಸ್ಟ್ನ ಯಾವ ರೀತಿ ಹಾಕಿದೀವಿ ಅಂತ ನೋಡಿ. ಇದೇ ನಮ್ಮ ಮನೆಯ ಗಣಪತಿ.
ಪೂಜೆ ಮಾಡು, ಇಲ್ಲಿ ಪೂಜೆ ಮಾಡ, ಅಲ್ಲಿ ಗಣಪನ ಪೂಜೆ ಮಾಡು. ತಗೋ, ನೀರು ಅದಾವ ಇಲ್ಲೇ, ಇದು ಐತಿ ನೋಡು.
ಆಲ್ಮೋಸ್ಟ್ ಎಲ್ಲ ಡೆಕೋರೇಷನ್ ಎಲ್ಲ ಕಂಪ್ಲೀಟ್ ಆಯಿತು. ಅದು ಲೈಟ್ ಹಾಕಿರೋ ಸಂಬಂಧ ನಿಮ್ಗೆ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ. ನಿಮ್ಗೆ ಆಮೇಲೆ ನಾನು ಸ್ವಲ್ಪ ಪೂಜೆ ಮಾಡೋಕೆ, ಇವಾಗ ಪೂಜೆ ಆದಮೇಲೆ ನಿಮಗೆ ಕ್ಲಿಯರ್ ಆಗಿ ತೋರಿಸ್ತೀನಿ ಫ್ರೆಂಡ್ಸ್.
ನಗುವ ನಮ್ಮ ಜಮಾನ, ನಗಿಸೋ ನಮ್ಮ ಜನನ.
ಅಲ್ಲಿ ಹಚ್ಚ. ಅಲ್ಲಿ ಬಸವಣ್ಣ ಮಾಡು.
ವಿಡಿಯೋ ಮಾಡ್ಕೊಳಕತ್ತೀನಿ ತಡಿ ಅತ್ತೆಂದ.
ಅಲ್ಲಿ ಈಶ್ವರ ಐತಿ ನೋಡು, ಕೈ ಹಂಗ ಇದಕ್ಕೆ ಮಾಡಲ್ಲಿ ಕೈಗೆ, ಗಣಪನ ಕೈಗೆ, ಸೊಂಡಿಗೆ.
ನಮ್ದಾಗ ಮಾಡ್ತೀಯಪ್ಪ, ಆ ಗಣಪತಿ ಮಾಡಿ ದೇವ್ರದ್ದು.
ಹೇ ಶಿವನ್ ಬವ್ವ.
ಗಣಪತಿದು.
ಹೂವು ಹಾಕು, ಮಾಲೆ ಹಾಕು, ಹೂ ಏರ್ಸು.
ಆಲ್ಮೋಸ್ಟ್ ಎಲ್ಲ ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ಇವಾಗ ಮಂಗಳಾರತಿ ಮಾಡ್ಬೇಕು ಫ್ರೆಂಡ್ಸ್ ಇವಾಗ.
करता दुःख हरता वार्ता विघ्नाची नुरवी पूर्वी.
ಫಲದಾಯಕ ನೀನೇ ವಿನಾಯಕ.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ.
ಭಜಿಸುವೆ ನಿನ್ನನು ಪೂಜಾರಂಭದಿ ಭಜಿಸುವೆ ನಿನ್ನನು ಪೂಜಾ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ.
ಭಜಿಸುವೆ ನಿನ್ನನು ಕಾರ್ಯ ಪಾಲಿಸೋ ಯಮಗೆ ವಿನಾಯಕ.
ನಗುವ ನಮ್ಮ ಜಮಾನ ಓ ಗಣೇಶ, ನಗಿಸೋ ನಮ್ಮ ಜನನ ಓ ಗಣೇಶ. ಪಾಪ
ಪ್ರೇಮ್ ಕೃಪದಯಾಚಿ ಸರ್ವಾಂಗಿ ಸುಂದರ ಉಟ ಸಿಂಧೂರಾಚಿ. ಜಯ ಮಂಗಳಮೂರ್ತಿ ದರ್ಶನ ಮಾತ್ರೆ ಮನ ಕಾಮನ ಮೂರ್ತಿ ಜಯ ದೇವ ಜಯ
ಫ್ರೆಂಡ್ಸ್, ಮಂಗಳಾರತಿ ಸಾಂಗ್ನ ಫುಲ್ ಹಾಕಂಗಿಲ್ಲ, ಯಾಕಂದ್ರೆ ಯೂಟ್ಯೂಬಿಂದ ಕಾಪಿರೈಟ್ ಸ್ಟ್ರೈಕ್ ಬರುತ್ತೆ, ಅದಕ್ಕೋಸ್ಕರ ಅದನ್ನ ಕಟ್ ಮಾಡಿ ಹಾಕ್ತಾ ಇದ್ದೀನಿ ಅಷ್ಟೇ.
ನಗುವ ನಮ್ಮ ಜಮಾನ ಓ ಗಣೇಶ, ನಗಿಸೋ ನಮ್ಮ ಜನನ.
ವಾಟ್ಪಾವಿಸನ ಸಂಕಷ್ಟಿ ಪಾವವೆ ನಿರ್ಭವಿ ರಕ್ಷವೆ ಸುರವರ ವಂದನ ಜಯ ದೇವ ಜಯ.
ಫ್ರೆಂಡ್ಸ್, ಡೆಕೋರೇಷನ್ ಎಲ್ಲ ಚೆನ್ನಾಗಾಗಿದೆ, ಬಟ್ ಲೈಟ್ ಹಾಕಿದ್ವಲ್ಲ ಅದ್ರ ಫೋಕಸ್ ಆಗಿದೆ, ಅದಕ್ಕೋಸ್ಕರ ಅದು ಗಣಪತಿ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ ನಿಮಗೆಲ್ಲ. ಇದು ಮಂಗಳಾರತಿ ಆದ್ಮೇಲೆ ನಿಮಗೆ ಯಾವ ರೀತಿ ಡೆಕೋರೇಷನ್ ಮಾಡಿದೆ ಅಂತ ನಿಮಗೆ ಕಂಪ್ಲೀಟ್ ಆಗಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಓಕೆನಾ?
ಮಂಗಲಂ ಜಯ ನಮಃ ಪಾರ್ವತಿ ಪತಿಶ್ವರ ಮಹಾದೇವ. ವಿಘ್ನೇಶ್ವರ ಮಹಾರಾಜ್ ಕಿ ಜೈ, ಗೋರಮ್ಮ ಮಾತಾ ಕಿ ಜೈ, ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ, ಕಾಳಮ್ಮ ಮಾತಾ ಕಿ ಜೈ, ವಜ್ರೇಶ್ವರ ಮಹಾರಾಜ್ ಕಿ ಜೈ, ಪರಮೇಶ್ವರ ಮಹಾರಾಜ್ ಕಿ ಜೈ, ಪಂಚಾಚಾರ್ಯ ಮಹಾರಾಜ್ ಕಿ ಜೈ, ಸಾಧು ಸಂತ ಮಹಾರಾಜ್ ಕಿ ಜೈ, ಸಾಂಬ ಜಯ ನಮಃ ಪಾರ್ವತಿ ಪತಿಶ್ವರ ಮಹಾದೇವ.
ಫ್ರೆಂಡ್ಸ್, ಆಲ್ಮೋಸ್ಟ್ ಎಲ್ಲ ಮಂಗಳಾರತಿ ಕಂಪ್ಲೀಟ್ ಆಯಿತು, ಪೂಜೆನೂ ಕಂಪ್ಲೀಟ್ ಆಯಿತು, ನೋಡ್ಬೋದು ನೀವು.
ದಿವ್ಯ ದಿವ್ಯ ಮೂರುತಿ.
ಬಟ್ ಇಲ್ಲಿ ಲೈಟ್ ಆಗಿದೆ, ಅದು ಅಂಟಿದ್ದಿಲ್ಲ ಕರೆಕ್ಟಾಗಿ. ಇಲ್ಲಿ ದೀಪದ ಲೈಟ್ ಇದೆಯಲ್ಲ.
Shivani.
Shivani.
Hi friends, ಇವಾಗ ಸ್ವಲ್ಪ ಫ್ರೀ ಇದೆ. ಮಂಗಳಾರತಿ ಎಲ್ಲ ಪೂಜೆ ಎಲ್ಲ ಆಯಿತು. ಇವಾಗ ನಿಮ್ಮ ಡೆಕೋರೇಷನ್ನು ಯಾವ ರೀತಿ ಆಗಿದೆ ಅಂತ ತೋರಿಸ್ತೀನಿ ಬನ್ನಿ. ಓಕೆನಾ ಫ್ರೆಂಡ್ಸ್? ನೋಡಿ ಈ ಥರ ಆಗಿದೆ. ಬನ್ನಿ ಮುಂದೆ ಯಾವ ರೀತಿ ಆಗಿದೆ ಅಂತ ತೋರಿಸ್ತೀನಿ ನಿಮಗೆ. ಗಣಪತಿಯ ಮುಂದೆ ನೋಡ್ಬೋದು. ಆವಾಗಲೇ ಈ ಲೈಟ್ ಅಂಟಿದ್ದಿಲ್ಲ, ದೀಪದ ಲೈಟು. ಗೌರಿ ಇದು. ನೋಡಿ ಇವಾಗ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ ನಮ್ಮ ಮನೆಯ ಗಣಪತಿ. ನೋಡ್ಬೋದು ನೀವು ಫ್ರೆಂಡ್ಸ್.
ದಿವ್ಯ ದಿವ್ಯ ಮೂರುತಿ ನಮ್ಮ ಭವ್ಯ. ಗ್ರಂಥಗೀತಾಯ ಗ್ರಂಥಗೇಯಾಯ ಗ್ರಂಥ.
ನೋಡ್ರಿ ಯಾವ ರೀತಿ ಡೆಕೋರೇಷನ್ ಆಗಿದೆ ಅಂದ್ರೆ, ಚೆನ್ನಾಗಾಗಿದ್ರೆ ಒಂದು ಕಮೆಂಟ್ ಹಾಕಿ ಫ್ರೆಂಡ್ಸ್. ಬಡವರ ಮನೆ ಗಣಪತಿ ನೋಡ್ಬೋದು ನೀವು ಯಾವ ರೀತಿ ಇದೆ ಅಂತ. ನೋಡಿ ಯಾವಾಗಲೇ ಲೈಟ್ ಅಂಟಿದ್ದಿಲ್ಲ, ಇವಾಗ ಅಂಟಿದೆ ದೀಪದ ಲೈಟ್ ನೋಡ್ಕೋಬೋದು ನೀವು ಫ್ರೆಂಡ್ಸ್.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷ.
ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಅದಕ್ಕೋಸ್ಕರ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ನೋಡ್ಬೋದು ಯಾವ ರೀತಿ ಡೆಕೋರೇಷನ್ ಎಲ್ಲ ಆಗಿದೆ ಅಂತ. ಫ್ರೆಂಡ್ಸ್ ನೋಡಿದ್ರಲ್ಲ ಬಡವರ ಮನೆ ಗಣಪತಿ ಯಾವ ರೀತಿ ಡೆಕೋರೇಷನ್ ಆಗಿದೆ ಅಂತ ನೋಡ್ಬೋದು ನೀವು.
ಜೀವ ಕೊಟ್ಟವಳು
ನನ್ನ ಮಗಳು ಮತ್ತೆ ನಮ್ಮಮ್ಮ ಕುಂತಿದ್ದಾರೆ ನೋಡ್ಕೊಳ್ಳಿ, ನಮ್ಮ ತಾಯಿಯವರು.
ತುತ್ತುವಳು ತಾಯಿ ಇಲ್ಲಿ ಒಬ್ಬಳೇ. कंठी झळके माळ मुक्ता फळांची, जय देव जय देव.
ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ಮನೆಯ ಗಣಪತಿ ಯಾವ ರೀತಿ ಇಟ್ಟಿದೀವಿ ಅಂತ ನಿಮಗೆಲ್ಲ ತೋರಿಸಿದ್ದೀನಿ. ಹಾಗೆ ನನ್ನ ಮಗಳು ಇದ್ಲು, ತುಂಬಾನೇ ಖುಷಿ ಆಗ್ತಿತ್ತು ನನಗೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ ಫ್ರೆಂಡ್ಸ್? ಫ್ರೆಂಡ್ಸ್, ನೋಡ್ಬೋದು ನನ್ನ ಮಗಳು ಎಲ್ರಿಗೂ ಬಾಯ್ ಹೇಳ್ತಾ ಇದ್ದಾಳೆ.
ನಿಂಗೆ ಯಾರಿಷ್ಟ?
ಬನ್ನಿ ಫ್ರೆಂಡ್ಸ್, ಇವಾಗ ನಮ್ಮ ಏರಿಯಾ ಗಣಪತಿ ಯಾವ ರೀತಿ ಇಟ್ಟಿದ್ದಾರೆ ಅಂತ ನಿಮಗೆ ತೋರಿಸ್ತೀನಿ, ನೋಡ್ಬೋದು ನೀವು. ಇದು ನಮ್ಮ ಏರಿಯಾ ದುರ್ಗದ ಬೈಲ್ ಗಣಪತಿ, ನೋಡ್ಕೋಬೋದು ನೀವು. ಇದು ನಮ್ಮೂರಲ್ಲಿ ಹೋಗ್ತಾ ಇರುವಂತ ಮೆರವಣಿಗೆ ನೋಡಿ, ಎಷ್ಟ್ ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾರೆ ಹುಡುಗರೆಲ್ಲ. ಓಕೆ, ಬಾಯ್ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದೇ ರೀತಿ ನಮ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗೋಣ.